ನಾನು ಹೇಳಿದ್ದೆ ಅವಳಿಗೆ, ನೀನು ಮಾಡಬೇಕು ಅನ್ನೋದು ಇಷ್ಟ ಆಯಿತು ಅಂದರೆ ಬ್ಯೂಟಿಫುಲ್ಲಾಗಿ ಒಂದು ಫೋಟೋ ಶೂಟ್ ಮಾಡ್ಸೋಣ, ಬಿಡೋಣ, ತಾನಾಗೆ ಆಫರ್ ಬರುತ್ತೆ, ಯಾಕೆ ತಲೆ ಕೆಡ್ಸ್ಕೊತೀಯಾ, ಇವಾಗ ನೆಪೋಟಿಸಮ್ ಅನ್ನೋದು ಒಂದು ಇದೆಯಲ್ವಾ
ಅಮ್ಮ ಮಾಡಿದ್ದು ಅದೇ, ಅಮ್ಮ ಮಾಡಿದ್ದು ಅದೇ ಅಲ್ವಾ, ಫೋಟೋಶೂಟ್ ಮಾಡೋಣ ಬಿಡೋಣ ಅಂತ. ಹ್ಞೂ ಹ್ಞೂ ಇಂಟ್ರೆಸ್ಟ್ ಇಲ್ಲ ಅಂತ.
ಅಂತ ಅಂದೆ. ಅವಳು ಬೇಡಮ್ಮ ಅಂತ, She is not in. ಅವಳಿಗೆ ಕ್ಯಾಮ್ರಾ ಪೋಸ್ ಕೊಡೋಕ್ಕೆ ಇಷ್ಟ ಆಗಲ್ಲ. ಅವಳದ್ದು ಇನ್ಸ್ಟಾಗ್ರಾಮ್ ಎಲ್ಲ ತೆಗೆದು ನೋಡಿದ್ರೆ ಪೋಸ್ ಕೊಟ್ಟಿದ್ದೆಲ್ಲ
ಹಾಗೆ.
ಹಿಂಗಿರತ್ತೆ, ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ಎಲ್ಲಿಂದ ಅವಳಿಗೆ ಫೋಟೋ ಶೂಟ್ ಮಾಡಿಸ್ಲಿ.
ಓಕೆ, ನಿಜ ನಿಜ. ಓಕೆ, ಭಟ್ರು ಕನ್ನಡ ಬಿಟ್ಟು ಬೇರೆ ಭಾಷೆಗಳಿಗೆ ಹೋಗಲಿಲ್ವಾ ಅಥವಾ ಅವಕಾಶಗಳು ಹುಡುಕ್ ಬರಲಿಲ್ವಾ?
ಅದೇ ನನಗೆ ಮೊದಲಿಂದಾನು ನನಗೆ ನಾನು ಹುಡ್ಕೊಂಡು ಹೋಗಿ ಏನು ಮಾಡೋ ಅಂಥದ್ದು ಅಭ್ಯಾಸನೇ ಇಲ್ಲ, ಮಾಡಲೇ ಇಲ್ಲ ನಾನು. ಇವಾಗ ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ. ಹ್ಞೂ
ಇವಾಗ ಏನು ಸಿನಿಮಾ ಮಾಡಿದ್ದೀನಿ, ತೆಲುಗುಲಿ ಮಾಡಿದ್ದೀನಿ, ತೆಲುಗು ಕನ್ನಡ ಎರಡರಲ್ಲೂ.
ಹ್ಞೂ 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 ಹ್ಞೂ
ಸೊ ಮಾಡಿದ್ದೀನಿ ಒಂದು ಸಿನಿಮಾ ಕೃಷ್ಣಲಂಕ ಅಂತ ತೆಲುಗುನಲ್ಲಿ, ಅದು ರಿಲೀಸ್ ಆಗಲಿಲ್ಲ ಇನ್ನೂ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ನನಗೇನು ಅಲ್ಲಿ ಹೋಗಿ ಅಲ್ಲಿ ನಿಂತು ಅಲ್ಲಿ ಎಕ್ಸ್ಪ್ಲೋರ್ ಮಾಡೋ ಅಷ್ಟು ಧೈರ್ಯ ನನಗಿರಲಿಲ್ಲ. ಇಲ್ಲಿ ಆಲ್ರೆಡಿ ಒಂದು ಸೆಟಲ್ಡ್ ಲೈಫ್ ಇದೆ, ಇದನ್ನು ಬಿಟ್ಟು ನಾನು ಆಚೆ ಹೋಗಬೇಕು ಅಂತ ಬೇಡ ಅಂತ ಅನಿಸಿ ಹೋಗಲಿಲ್ಲ.
ಲೈಫ್ ಇದೆ, ರಿಸ್ಕ್ ತೊಗೊಳೋದು ಈಗ ಬೇಡ ಅನ್ನೋ ಥರ.
ಈಗ ಒಂದು 2-3 ಇಯರ್ಸ್, ಮೇ ಬಿ ಒಂದು 5 ಇಯರ್ಸಿಂದ ನಮಗೆ ನಾವು ಇಲ್ಲೇ ಇದ್ರೂ ಕೂಡ ಅಲ್ಲಿ ನಮಗೆ ಏನೋ ಎಸ್ಟಾಬ್ಲಿಷ್ ಆಗೋಂಥ ಚಾನ್ಸು ಈಗ 5 ಇಯರ್ಸಿಂದ ಈಚೆ ಬಂದಿರೋಂಥದ್ದು.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಹೇಗೆ ಅಂತಂದರೆ, ನಾನು ಅಲ್ಲೇ ಹೋಗಬೇಕು, ಹೈದ್ರಾಬಾದ್ಗೆ ಹೋಗಬೇಕು, ಅಲ್ಲೇ ಇರಬೇಕು, ಅಲ್ಲೇ ಓಡಾಡಬೇಕು, ಅಲ್ಲೇ ನನಗೆ ಲೈಫ್ ಸಿಗಬೇಕು, ಆ ಥರ.
ಹ್ಞೂ ಓಕೆ.
ಸೊ ನಂಗೆ ಅಷ್ಟು ಮಾಡೋಷ್ಟು ಧೈರ್ಯ ಇರಲಿಲ್ಲ, ಅದಕ್ಕೆ ಮಾಡಲಿಲ್ಲ.